ನಮಗೂ ಅಷ್ಟೇ, ನಮಗೂ ಅಷ್ಟೇ. ನಿಮ್ಗೆಲ್ಲ ಪಾಸಿಟಿವ್.
ಊರಿಗೆ ಫುಲ್ ಇರ್ಬೇಕಂತ
ಲೋಕಲ್ ಎಮ್ ಎಲ್
ಸರ್
ಸರ್ ಕವರ್ ಆಗ್ತಾ ಇದ್ದಾರಾ?
ಆಗ್ತಾ ಇದ್ದಾರಾ?
ಹಿಂದೆ ತಗೊಂಬಿಡಿ.
ಹತ್ರ ಬನ್ನಿ ಸರ್, ಸರ್ ಹಿಂದೆ ಬನ್ನಿ. ಮಧ್ಯದಲ್ಲಿ ಗ್ಯಾಪ್
ಇದು ಮಾಡ್ಕೋಬೇಡಿ, ಹುಷಾರು ಬಿದ್ದೀರಾ. ಬನ್ನಿ ಹಂಗೆ ನಾಲ್ಕು ಜನ ಬನ್ನಿ.
ಬನ್ನಿ ಜ್ಯೋತಿ.
ನಿಧಾನ ನಿಧಾನ.
ಒಳ್ಳೇದು.
ಬರ್ರಿ ನಿಧಾನಕ್ಕೆ ಬರ್ರಿ, ನಿಧಾನಕ್ಕೆ ಬರ್ರಿ, ಬರ್ರಿ ಬರ್ರಿ. ನಾನು ಬಂದಂಗೆ ನಾನು ಬಂದಂಗೆ ಬನ್ನಿ.
ಶುಭ ಹಾರೈಸ್ತಕ್ಕಂಥ ಎಲ್ಲ ಗಣ್ಯ ಮಹೋದಯರಿಗೆ, ಸಚಿವರಿಗೆ, ಶಾಸಕರಿಗೆ, ಅತಿಥಿಗಳಿಗೆ, ನಮ್ಮ ಗೌರವಾನ್ವಿತ ಡಿ ಸಿ ಮೇಡಮ್ನವರಿಗೆ, ನಮ್ಮ ಉಪನಿರ್ದೇಶಕರಿಗೆ ಎಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಜೋರಾದ ಚಪ್ಪಾಳೆಯ ಮೂಲಕ ಮಾನ್ಯ ಸಚಿವರನ್ನ ಹಾಗೂ ನಮ್ಮ ಜನಪ್ರಿಯ ಶಾಸಕರಾದ ಜ್ಯೋತಿ ಗಣೇಶ್ ಸಾಹೇಬರು, ರಾಜಣ್ಣ ಸಾಹೇಬರು, ಡಿ ಡಿ ಅವರು ಎಲ್ಲರೂ ಬಂದಿದ್ದಾರೆ. ಅವಿಭಾಜ್ಯ ಅಂಗ ಅಂತ ಭಾವಿಸ್ತಾ ಈ ಸಂದರ್ಭದಲ್ಲಿ ಬಹಳ ಸಂಭ್ರಮದಿಂದ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಸ್ಪರ್ಧಿಗಳು, ಅವರ ಪೋಷಕರು, ಎಲ್ಲ ಉಪನ್ಯಾಸಕ ಬಂಧುಗಳು, ತೀರ್ಪುಗಾರರು, ಎಲ್ಲ ಪ್ರಾಚಾರ್ಯರ ಮಿತ್ರರು, ಉಪನ್ಯಾಸಕ ಬಂಧುಗಳು, ಎಲ್ಲ ವಿದ್ಯಾರ್ಥಿಗಳು ಬಂದಿದ್ದಾರೆ. ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿ ಸಂಸ್ಥೆಯ ಪರವಾಗಿ ಸ್ವಾಗತವನ್ನು ಬಯಸ್ತಾ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯ ಮಹೋದಯರಿಗೆ ಮ- ಪ್ರಥ- ಪ್ರಪ್ರಥಮವಾಗಿ ಸ್ವಾಗತವನ್ನು ಬಯಸ್ತಾ, ಯಾವುದೇ ಕಾರ್ಯಕ್ರಮ ನಡಿಬೇಕಾದ್ರೆ ಭಾರತೀಯ ಸಂಸ್ಕೃತಿಯ ಪ್ರಕಾರ ಪ್ರಾರ್ಥನೆ.
ಕೇಳುವವರಿಲ್ಲದು ಕಲಿಗಾಲ.
ನಿನ್ನ ಕೇಳುವವರಿಲ್ಲೆಂದು ಕಲ್ಲಾಗಿ ಕಾಡಿನಲ್ಲಿ ಕುಳಿತೆಯೇಕೋ ಶಿವನೇ. ಬೋಳೆ ಶಂಕರ ನೀನು ಭಕ್ತರಿಗೆ ವರಗಳನ್ನು ನೀಡಿ ಹಾಳಾದೆಯೇನೋ? ಮಗನಾದ ಗಣಪತಿಗೆ ಮದುವೆಯನ್ನು ಮಾಡಲ್ಲ ಮಡದಿಯ ಹಣೆಗೆ ಮುನಿದು ಮನೆ ಬಿಟ್ಟೆಯೇನೋ? ಶೀತ ಕಿರಣದ ನೋವ ತಾಳಲಾರದೆ ನೀನು, ಶೀತ ಕಿರಣದ ನೋವ ತಾಳಲಾರದೆ ನೀನು ಭೂತಳದಿ ಬೆಂಕಿಯನ್ನು ಕಾಸುತ್ತಿಹೇನೋ? ಒಡೆಯನೇ ನಿನಗೆ ಉಡಲು ಉಡುಪಿಲ್ಲವೇನೋ? ಬಡವಿಗೆ ಎಡೆಯಿಲ್ಲದೆ ಬಡವಾದೆಯೇನೋ? ಮೂಢ ಮಗನಾರು ಬೇಡವೆನು ನಿನ್ನ, ಬೇಡ ಈ ಕಣ್ಣನ ಕೈಯ ಬಿಡಬೇಡ. ಆ ಆ ಆ ರಸಿಯೇ ಎನ್ನ ತಪದ ಭಾಗ್ಯನಿಧಿಯೇ ಎನ್ನ ದೊರೆಯೇ ಎನ್ನ ಸಿರಿಯೇ ಎನ್ನ ತಪದ ಭಾಗ್ಯನಿಧಿಯೇ ಎನ್ನ ದೊರೆಯೇ.
ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಇವತ್ತು ರಾಜ್ಯ ಮಟ್ಟದ ಕಾರ್ಯಕ್ರಮಗಳು ಎಷ್ಟು ಮುಖ್ಯ ಅನ್ನೋದನ್ನು ನಾನು ನಿಮಗೆಲ್ಲ ಇಲ್ಲಿ ಹೇಳುವಂತ ಅವಶ್ಯಕತೆ ಇಲ್ಲ ಅಂದ್ಕೊಳ್ತೇನೆ. ಯಾಕಂದ್ರೆ ತಾಲೂಕುಗಳಿಂದ ತಾಲೂಕುಗಳಲ್ಲಿ ವಿಜೇತರಾಗಿ, ಜಿಲ್ಲೆಗಳಲ್ಲಿ ವಿಜೇತರಾಗಿ ಈಗ ರಾಜ್ಯ ಮಟ್ಟಕ್ಕೆ ಬಂದಿರುವಂತ ಕಾಲೇಜು ವಿದ್ಯಾರ್ಥಿಗಳಿಗೆ ತಮ್ಮ ಪ್ರತಿಭೆಯನ್ನು ರೂಪಿಸುವಂತಹ ನಮಗೆ ನಮ್ಮ ಇಲಾಖೆ ರಾಜ್ಯ ಮಟ್ಟದ ಕ್ರೀಡೆಗಳನ್ನು ನಾವು ತುಮಕೂರಲ್ಲಿ ನಡೆಸ್ಕೊಟ್ಟಿವಿ ತುಂಬಾ ಚೆನ್ನಾಗಿ ನಾಲ್ಕು ದಿನಗಳ ಕಾಲ. ಮಾನ್ಯ ಗೃಹ ಮಂತ್ರಿಗಳು ಪರಮೇಶ್ವರ್ ಸಾಹೇಬ್ರೆ ಆ ಕಾರ್ಯಕ್ರಮದಲ್ಲಿದ್ದರು. ಸಾಂಸ್ಕೃತಿಕ ಸ್ಪರ್ಧೆಗಳು ನಮ್ಮ ನಿರ್ದೇಶಕರು ಇಲ್ಲ ತುಮಕೂರಲ್ಲೇ ಮಾಡಿ, ಒಳ್ಳೆ ಟೀಮ್ ಇದೆ ಅಲ್ಲಿ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಒಂದು ಅಭಿಮಾನದಿಂದ ಇಲ್ಲಿ ಕೊಟ್ಟಾಗ ಬಹಳ ಖುಷಿಯಿಂದ ನಾವು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಉದ್ಘಾಟನೆಗೆ ನಮ್ಮೆಲ್ಲರ ಪ್ರೀತಿಯ ಮಾನ್ಯ ಸಹಕಾರ ಸಚಿವರು ಹಾಗೂ ಈ ಜಿಲ್ಲೆಯ ಮಗ ಹಾಗೂ ಅತ್ಯಂತ ರಾಜಕಾರಣದಲ್ಲಿ ಮುತ್ಸದ್ದಿ ಕೆ ಎನ್ ರಾಜಣ್ಣ ಸಾಹೇಬರಿದ್ದಾರೆ. ಅವ್ರ ಬಗ್ಗೆ ಒಂದು ಎರಡು ಮಾತನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಸಾಮಾನ್ಯವಾಗಿ ಯಾವುದೇ ಸ್ಪರ್ಧೆಗಳು ನಡೆದರೂ ಕೂಡ ಕಾಲೇಜು ಮಟ್ಟದಲ್ಲಿ ಕ್ರೀಡಾ ಸ್ಪರ್ಧೆಗಳು ನಡೀತಕ್ಕಂಥದ್ದು ಸರ್ವೇ ಸಾಮಾನ್ಯ. ಆದರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಿ ಸ್ಪರ್ಧೆಯನ್ನು ಏರ್ಪಡಿಸ್ತಕ್ಕಂಥದ್ದು, ಅದು ಕೂಡ ವಿಶೇಷವಾಗಿ ರಾಜ್ಯ ಮಟ್ಟದ ಸ್ಪರ್ಧೆಯನ್ನ ತುಮಕೂರಿನಲ್ಲಿ ಏರ್ಪಡಿಸೋದು ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಒಂದು ದೊಡ್ಡ ಸಾಧನೆಯನ್ನ ಸಂಘಟಕರು ಮಾಡಿದ್ದಾರೆ ಅಂತೇಳಿ ಮತ್ತೊಮ್ಮೆ ನಾನು ಅವರಿಗೆ ವೈಯಕ್ತಿಕವಾಗಿ ಹಾಗೂ ನಮ್ಮ ಸರ್ಕಾರದ ಪರವಾಗಿ ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಡಾಕ್ಟರ್ ಪುರುಷೋತ್ತಮರವರು ನಮ್ಮ ದೇಶದ ಇತಿಹಾಸದ ಬಗ್ಗೆ, ವೈವಿಧ್ಯತೆಯ ಬಗ್ಗೆ, ನಮ್ಮ ಭಾಷೆಗಳ ಎಷ್ಟಿದಾವೆ ಮತ್ತೆ ಏನು ಎಲ್ಲ ವಿಚಾರಗಳನ್ನ ಅವರು ನಮ್ಮ ಒಬ್ಬ ಸಂಶೋಧಕರ ರೀತಿಯಲ್ಲಿ ನಮಗೆಲ್ಲ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಮಹತ್ವದ ವಿಷಯಗಳ ಬಗ್ಗೆ ಬೆಳಕನ್ನ ಚೆಲ್ಲೋರಿದ್ದಾರೆ ಅಂತೇಳಿ ನಾನಾದ್ರೂ ಕೂಡ ಭಾವಿಸುತ್ತೇನೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಏನು ಸ್ಪರ್ಧೆಗಳಲ್ಲಿ ಭಾಗವಹಿಸಲಿಕ್ಕೆ ಬಂದಿರತಕ್ಕಂಥ ಸ್ಪರ್ಧಾಳುಗಳು ಭಾಷಣಗಳ ಬಗ್ಗೆ ಅವ್ರಿಗೆ ಆಸಕ್ತಿ ಇದೆಯೋ ಗೊತ್ತಿಲ್ಲ, ಅವರ ಸ್ಪರ್ಧೆಯಲ್ಲಿ ಭಾಗವಹಿಸಬೇಕು. ನಾನು ಕೂಡ ತುಮಕೂರಿಗೆ ಹೋಗಿದ್ದೆ, ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದೆ. ಈ ರೀತಿಯ ಒಂದು ಹಿರಿಮೆಯನ್ನ ನಾನು ಕೀರ್ತಿಯನ್ನ ನಮ್ಮ ಜಿಲ್ಲೆಗೆ ತಂದಿದ್ದೇನೆ ಅಂತಕ್ಕಂಥದ್ರ ಬಗ್ಗೆ ಅವರು ಹೆಚ್ಚು ಆಸಕ್ತರಾಗಿದ್ದಾರೆ ಅಂತೇಳಿ ನಾನು ಭಾವಿಸ್ತೇನೆ. ಕಾಲೇಜು ವಿದ್ಯಾಭ್ಯಾಸ ಅಂತದ್ದು, ಅಂಕಗಳನ್ನ ಗಳಿಸ್ತಕ್ಕಂಥದ್ದು, ಅದು ನಮ್ಮ ಮನುಷ್ಯನ ವ್ಯಕ್ತಿತ್ವನ ಅಳತೆಗೋಲು ಆಗೋದಿಲ್ಲ. ಮನುಷ್ಯನ ವ್ಯಕ್ತಿತ್ವದ ಅಳತೆಗೋಲು ಯಾವಾಗ ಅಂದ್ರೆ ಅವನ ಒಂದು ಸರ್ವತೋಮುಖ ಅಭಿವೃದ್ಧಿ ಆದಾಗ ಮಾತ್ರ ಸಾಧ್ಯ. ಸರ್ವತೋಮುಖ ಅಭಿವೃದ್ಧಿ ಅಂದ್ರೆ ಬರೀ ಹಣಕಾಸಿನಲ್ಲಿ ಹೆಚ್ಚು ಗಳಿಕೆಯನ್ನ ಮಾಡಿದಾಗ ಮಾತ್ರ ಅಭಿವೃದ್ಧಿ ಅಂತಕ್ಕಲ್ಲ. ಏನು ವಿದ್ಯಾಭ್ಯಾಸದಲ್ಲಿ ಕಲಿತಕ್ಕಂಥದ್ದು ಅಂತ ಹೇಳಿದ್ರೆ ಅದು ನಿರಂತರವಾಗಿ ಇರ್ತಕ್ಕಂಥದ್ದು. ಕಲಿಯತಕ್ಕಂಥದ್ದಕ್ಕೆ ಅಂತ್ಯ ಇಲ್ಲ ಅಂತಲೂ ಕೂಡ ನಾವೆಲ್ಲ ತಿಳ್ಕೊಂಡಿದ್ದೇವೆ. ಆಲ್ಬರ್ಟ್ ಐನ್ಸ್ಟೀನ್ ಅವರು ಒಂದು ಮಾತನ್ನ ಅವರು ಹೇಳಿದಂಥದ್ದನ್ನ ನಾನು ಹೆಚ್ಚು ವಿದ್ಯಾರ್ಥಿಗಳಿರ್ತಕ್ಕಂಥ ಸಭೆಯಲ್ಲಿ ನಾನು ಪ್ರಸ್ತಾಪ ಮಾಡ್ತೇನೆ. When my one foot in the grave, I learn one atom of the world ಅಂತ. ಆ ಮಾತನ್ನು ಏಕೆ ನಾನು ಪ್ರಸ್ತಾಪ ಮಾಡಿದ್ದೇನೆ ಅಂದ್ರೆ, ಕಲೀಲಿಕ್ಕೆ ಅಂತ್ಯ ಇಲ್ಲ ಅನ್ನೋದನ್ನ ಅಂತಹ ಗ್ರೇಟ್ ಸೈಂಟಿಸ್ಟ್ ಕೂಡ ನಮ್ಮ ಸಮಾಜಕ್ಕೆ, ನಮ್ಮ ಭೂಮಂಡಲಕ್ಕೆ ಅವರು ಪದೇ ಪದೇ ಹೇಳಿರ್ತಕ್ಕಂಥದ್ದನ್ನ ನಾವು ಗಮನದಲ್ಲಿ ಇಟ್ಕೊಂಡಾಗ ಯಾರೆಲ್ಲ ಏನನ್ನ ಪ್ರಸ್ತಾಪ ಮಾಡ್ತಾರೆ, ಏನು ವಿಷಯಗಳನ್ನ ಮಂಡನೆ ಮಾಡ್ತಾರೆ, ಅವೆಲ್ಲವನ್ನು ಕೂಡ ನಾವು ಕೇಳ್ತಕ್ಕಂಥದ್ದು, ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಕ್ಕಂಥದ್ದು ಆಗ್ತಕ್ಕಂಥ ಅಗತ್ಯತೆ ಇದೆ ಅಂತಕ್ಕಂಥದ್ದು.
ಸಾರ್ವಜನಿಕ
ಇರಬೇಕು. ಮುಖ್ಯವಾಗಿ ಅಧ್ಯಾಪಕರುಗಳಿಗೆ ತರಗತಿಗಳು ಹೆಂಗಾಗಬೇಕು, ತರಗತಿಗಳ ಒಳಗಡೆನಲ್ಲಿ ನಮ್ಮ ಮಾನಸಿಕ ಸ್ಥಿತಿ, ಪ್ರೈಮರಿಯಿಂದ ಯೂನಿವರ್ಸಿಟಿಯವರೆಗಿನ ಮಕ್ಕಳ ಸ್ಥಿತಿ, ಅವರ ಆರೋಗ್ಯ ಹೇಗಿರ್ಬೇಕು ಅನ್ನುವಂಥದ್ದನ್ನ ಹೇಳುವವರು ಯಾರು? ತಣ್ಣಗೆ ಕೂತು ಶಾಲೆಯ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಮನಸ್ಸುಗಳನ್ನ ಕಟ್ಟಿ ಅಂತ ನಮಗೆ ಬಿಟ್ಟಿದ್ದಾರೆ. ಆ ಮನಸ್ಸುಗಳನ್ನ ಕಟ್ಟುವ ದೊಡ್ಡ ಅಧಿಕಾರ ನಮ್ಮಲ್ಲಿದೆ. ಅಧಿಕಾರ ಕೇವಲ ರಾಜಕಾರಣದಷ್ಟೇ ಅಲ್ಲ, ಅಧಿಕಾರದ ವ್ಯಾಖ್ಯಾನ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬದಲಾಗಲೇಬೇಕು. ಒಬ್ಬ ಪ್ರೈಮರಿ ಸ್ಕೂಲ್ ಟೀಚರ್ಗೆ ಒಂದು ಸ್ಕೂಲನ್ನು ಕೊಟ್ಟು ಇದನ್ನು ಚೆನ್ನಾಗಿ ಕಟ್ಟು ಅಂತ ಕೊಟ್ಟರೆ ಅದು ಅಧಿಕಾರ ಅಲ್ವಾ? ಒಂದು ಕಾಲೇಜನ್ನು ಕೊಟ್ಟು ಅಧ್ಯಾಪಕರಿಗೆ ಹೇಳಿದ್ರೆ ಅದು ಅಧಿಕಾರ ಅಲ್ವಾ? ಏನು ಅಧಿಕಾರ ಅಂದ್ರೆ ಅಹಂಕಾರನ? ಅಧಿಕಾರ ಎನ್ನುವುದು ಅಹಂಕಾರ ಅಲ್ಲ, ಅದು ರೆಸ್ಪಾನ್ಸಿಬಿಲಿಟಿ, ಅದು ಜವಾಬ್ದಾರಿ. ಅದು ವಿದ್ಯಾರ್ಥಿಗಳ ಮೇಲೂ ಇದೆ, ಪೋಷಕರ ಮೇಲೂ ಇದೆ, ಅಧ್ಯಾಪಕರ ಮೇಲಂತೂ ಇದ್ದೇ ಇದೆ. ಅತಿ ಹೆಚ್ಚು ಕೆಲಸವನ್ನು ನಾವು ಮಾಡಬೇಕು. ಇಪ್ಪತ್ತು ನಾಲ್ಕು ಗಂಟೆ ಸರ್ಕಾರಿ ನೌಕರರು ನಾವು, ಯಾವ ಸ್ವಾಮೀಜಿಗಿಂತ ದೊಡ್ಡವರು. ಗುರು ಯಾರನ್ನ ನಾವು ಜಗದ್ಗುರುಗಳು ಅಂತ ಹೇಳಿದವರು ಮಾತ್ರ ಗುರುಗಳಲ್ಲ. ಯಾರು ವಿವೇಕಶಾಲಿಗಳಾಗಿ ಮಕ್ಕಳ ಮನಸ್ಸಿಗೆ ಜೀವದ್ರವ್ಯವನ್ನು ತುಂಬ್ತಾ ಇರ್ತಾರೆ, ಅವರು ಎಲ್ಲೇ ಇರಲಿ, ಅವರು ರೈತರಾಗಿರ್ಲಿ, ಕಾರ್ಮಿಕರಾಗಿರ್ಲಿ, ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಅವರೆಲ್ಲರೂ ಗುರುಗಳೇ. ಆದ್ರಿಂದ ನನ್ನ ಸಮಯ ಮುಗೀತಾ ಬರ್ತಾ ಇದೆ. ಬಂಧುಗಳೇ, ಜನ ಹಾಡೋದನ್ನು ಬಿಡ್ತಾ ಇರೋದು ನೋಡ್ತಾ ಇದೀವಿ, ಸಾಹಿತ್ಯವನ್ನು ಓದೋದನ್ನ ಬಿಡ್ತಾ ಬಿಡ್ತಾ ಇರೋದನ್ನ ನೋಡ್ತಾ ಇದೀವಿ. ಅವೆಲ್ಲ ಜವಾಬ್ದಾರಿಗಳು ನುಣುಚ್ಕೊಂತ ಇದ್ದಾರೆ. ಪ್ರಾಮಾಣಿಕವಾಗಿರ್ಬೇಕಾಗುತ್ತೆ. ನೀವು ಸಾಹಿತ್ಯದ ಜೊತೆ ನಂಟು ಇಟ್ಕೊಂಡ್ರೆ, ನೀವು ಹಾಡಿದ್ರೆ ಮೋಸ ಮಾಡೋಕ್ಕಾಗಲ್ಲ. ಪೇಂಟಿಂಗ್ ಮಾಡೋ ಮಾಡೋಕ್ ಶುರು ಮಾಡಿದ್ರೆ, ಹಾಡೋಕೆ ಶುರು ಮಾಡಿದ್ರೆ, ನಾಟಕಗಳಲ್ಲಿ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಕ್ಕೆ ಶುರು ಶುರು ಮಾಡಿದ್ರೆ ನೀನು ಭ್ರಷ್ಟ ಆಗಕ್ಕಾಗಲ್ಲ, ಮೈಗಳ್ಳರಾಗಕ್ಕಾಗಲ್ಲ. ತಾರತಮ್ಯಗಳನ್ನ ಓಡಿಸುವುದೇ ಸಾಂಸ್ಕೃತಿಕ ಆಯಾಮದ ನಿಮ್ಮ ಮಕ್ಕಳು ಏನ್ ಬಂದಿದ್ದೀರಿ ಬೇರೆ ಬೇರೆ ಪ್ರದೇಶಗಳಿಂದ, ಹಾಡುವುದು ಜೀವ ಅಳಿವು ಉಳಿವಿನ ಪ್ರಶ್ನೆ, ಸುಮ್ಮನೆ ಅಲ್ಲ. ಮಾತನಾಡುವುದು ಅಳಿವು ಉಳಿವಿನ ಪ್ರಶ್ನೆ, ಪಾಠ ಮಾಡುವುದು ಕೂಡ ಅಳಿವು ಉಳಿವಿನ ಪ್ರಶ್ನೆ ಅಂತೇಳಿ ತಿಳಿದು ನಾವು ಕೆಲಸದಲ್ಲಿ ತೊಡಗಿದ್ರೆ ಸಂತೋಷ ಸಿಗುತ್ತೆ.
ಝೀರೋ ಒಂದು ಅವಕಾಶ, ಅದರಲ್ಲೂ ಕೂಡ ನೀವು ಮಾಡಿರೋಂಥದ್ದು ಖಂಡಿತವಾಗಿಯೂ ಎಲ್ಲೋ ಒಂದು ಕಡೆ ಇದು ಕೌಂದಾರಿ ಮತ್ತು ಇದು ಒಂಥರ ಟರ್ನಿಂಗ್ ಪಾಯಿಂಟ್ ಅನ್ಕೊಂಡು ಮಕ್ಕಳಿಗಿನ್ನ ಪೋಷಕರೇ ಜಾಸ್ತಿ. ಈ ಇಡೀ ಎರಡು ವರ್ಷ ಪಿ ಯು ಸಿ ನ ಲೆಕ್ಕ ಇಡೀ ಜೀವನ ಅವರು ಪೂರ್ತಿ ಟ್ಯೂಷನ್ಸು, ಎಂಟ್ರೆನ್ಸ್ ಕೋಚಿಂಗ್ ಅಲ್ಲೇ ಕಳೆದ್ಬಿಡ್ತಾರೆ. ಇದ್ರ ಮಧ್ಯನೂ ಕೂಡ ನಮ್ಮ ಬಾಲ್ಗುರುನಾಥ್ ಸಾಹೇಬ್ ಬಾಲ್ಗುರುನಾಥ್ ಸಾಹೇಬರು ಇಲ್ಲಿ ಈ ಕಾರ್ಯಕ್ರಮ ಮಾಡೋದು ನಮಗೂ ಕೂಡ ಖುಷಿ ತಂದಿದೆ. ಯಾಕಂದ್ರೆ ನಾನು ಸಾಕಷ್ಟು ಡಿ ಡಿ ಪಿಗಳು ನೋಡಿದ್ದೀನಿ. ನಮ್ಮ ಬಾಲ್ಗುರುನಾಥ್ ಸಾಹೇಬ್ರದೇ ಒಂದು different unique style of functioning ಒಬ್ಬರೊಬ್ಬರದೊಂದಿದೆ. ಇದಕ್ಕೊಂದು ಗ್ಲಾಮರ್ ಕೊಟ್ಟಿದ್ದಾರೆ, ಕೊಡ್ಬೇಕು, ಇಲ್ಲ ಅಂದ್ರೆ ಸುಮ್ಮನೆ ಒಂದು ಸತ್ತಂಗಿರ್ತದೆ ಎಲ್ಲದನ್ನು ಕೂಡ ಪೂರ್ತಿ.
ಈ ಒಂದು ಪಿ ಯು ಡಿಪಾರ್ಟ್ಮೆಂಟ್ಗೆ ಒಂದು ಗ್ಲಾಮರ್ ಕೊಟ್ಟಿದ್ದಾರೆ ನಮ್ಮ ಡಿ ಡಿ ಪಿ ಅವರವರು. ಅವ್ರಿಗೂ ಕೂಡ ಮುಂದೆ ನಾವೆಲ್ಲರೂ ಕೂಡ ಸಹಕಾರ ಕೊಡ್ತೀವಿ. ಆದ್ರೆ ಜಾಸ್ತಿ ಪ್ರೋಗ್ರಾಮ್ ಕರೆದಾಗ ನಾನು ಅವಾಯ್ಡ್ ಮಾಡ್ಕೊಂಡ್ಬಿಡ್ತೀನಿ. ಆದ್ರೆ ಎಲ್ಲಿಗೆ ಎಷ್ಟು ಬೇಕೋ ಅಷ್ಟು ಜಾಸ್ತಿ ಉಪಯೋಗಿಸ್ಕೊಳ್ಳಿ ಶೈಕ್ಷಣಿಕ ವೇದಿಕೆ ಅಂತ ಅವರು ಕೂಡ ಶೈಕ್ಷಣಿಕವಾಗಿ ಮಕ್ಕಳಿಗೆ ಯಾವ ರೀತಿ ಅಪ್ಗ್ರೇಡೇಷನ್ ಆಗ್ಬೇಕು ಅದು ಕೂಡ ಸಾಕಷ್ಟು ಒತ್ತನ್ನ ಕೊಡ್ತಿದ್ದಾರೆ. ಯಾಕಂದ್ರೆ ಮಕ್ಕಳಿಗೆ ಇಂಗ್ಲಿಷ್ ಬರೆಯಕ್ ಬರಲ್ಲ, ಅವೆಲ್ಲವೂ ಕೂಡ ಪೂರಕವಾಗಿ ಒಂದು ಸಪ್ಲಿಮೆಂಟ್ರಿ ಕಾಂಪ್ಲಿಮೆಂಟ್ರಿ ಹೆಂಗೆ ನಾವು ಟ್ಯಾಬ್ಲೆಟ್ಸ್ ಅಂತೀವಿ ಅದು ತರ ಅವರು ಕೂಡ ಹಲವಾರು ಕಾರ್ಯಕ್ರಮಗಳನ್ನ ಅವರ ಅಧಿಕಾರ ತಾಂಡಾಗ್ನಿಂದಲೂ ಕೂಡ ಮಾಡ್ತಿದ್ದಾರೆ. ಅವ್ರಿಗೆ ಜಿಲ್ಲೆಯ ಜನಪ್ರತಿನಿಧಿ ಪರವಾಗಿ ಅವರಿಗೆ ನಾ ಮೊದಲನೇದಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಆ ಒಂದ್ ಮಾತು ಅವರೇ ಸ್ಟೇಡಿಯಂ ಅಲ್ಲಿ ಹೇಳಿದ್ರು, ಕಲೆ ಸಾಹಿತ್ಯ ಕ್ರೀಡೆ ಇಲ್ಲದ ಜೀವನ ಅದು ಸತ್ತಂತೆ. ಆದ್ರಿಂದ ಈ ಡಿಪಾರ್ಟ್ಮೆಂಟ್ ಅಷ್ಟೇ, ನಿಮ್ಮ ಪಿ ಯು ಇರ್ಬೋದು, ಯಾರೇ ಇರ್ಬೋದು, ಯಾಕಂದ್ರೆ ಅಪ್ ಟು ಹೈಸ್ಕೂಲ್ ಕ್ರೀಡೆ ಎಲ್ಲ ಇರ್ತದೆ, ಅದಾದ್ಮೇಲೆ ಝೀರೋ ಆಗ್ಬಿಡ್ತದೆ. ಆದ್ರೆ ಪಿ ಯು ನಲ್ಲೂ ಕೂಡ ನೀವು ಒಂದು ಕಲೋತ್ಸವ ಮಾಡ್ತಿರೋಂಥದ್ದು ಖಂಡಿತವಾಗಿಯೂ ಒಳ್ಳೇದು. ಮತ್ತು ಎಲ್ಲರಿಗೂ ಕೂಡ ಅಭಿರುಚಿ ಡೆವಲಪ್ ಆಗ್ಬೇಕು ಮಕ್ಕಳಿಗೆ ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲಿ. ಅದನ್ನ ಸಾಕಷ್ಟು ರಾಜಣ್ಣ ಸಾಹೇಬ್ರು ಹೇಳಿದ್ರು, ಮತ್ತು ಬಿಳಿಗೆರೆ ಕೃಷ್ಣಮೂರ್ತಿ ಅವರು ಹೇಳಿದ್ರು, ಮತ್ತು ಉದ್ಘಾಟನಾ ನುಡಿಗಳನ್ನಾಡಿದಂತ ಸನ್ಮಾನ್ಯ ಪುರುಷೋತ್ತಮ ಬಿಳಿಮಲೆ ಅವರು. ನಮ್ಮ ದೇಶದಲ್ಲಿ ಎಷ್ಟು ಭಾಷೆಗಳು, ಸಂಸ್ಕೃತಿಗಳು, ಯಾಕಂದ್ರೆ ಭಾಷೆಯಿಂದಲೇ ಆ ಒಂದು ಸಂಸ್ಕೃತಿ ಹೋಗ್ತಿದೆ, ಎಕ್ಸ್ಟಿಂಕ್ಟ್ ಆಗ್ತಿದೆ. ಆದ್ರಿಂದ ಅದು ಉಳಿಬೇಕು. ನಾವು ಟಿವಿನಲ್ಲಿ ನೋಡುವಂತ ರಿಯಾಲಿಟಿ ಶೋಗಳು ಮತ್ತು ಸಾಕಷ್ಟು ಯಾವುದೇ ಸ್ಕೂಲು ಕಾಲೇಜ್ಗೆ ಹೋಗ್ಲಿ ಹುಚ್ಚುಚ್ಚು ತರ ಕುಣಿಯೋದು, ಅದೇ ಸಾಹಿತ್ಯ ಅಂತ ನನಗೆ ಗೊತ್ತಿಲ್ಲ, ನನಗಂತೂ ಆಗಲ್ಲ. ಯಾಕಂದ್ರೆ ನಾವೆಲ್ಲ ಎಪ್ಪತ್ತರ ದಶಕದಲ್ಲಿ ಹುಟ್ಟಿರೋರು, ಆ ಇಲ್ಲಿರುವಂತ ಸ್ಟೇಜ್ ಮೇಲೆ ಇರೋರೆಲ್ಲ ಅರವತ್ತರ ದಶಕದಲ್ಲಿ ಹುಟ್ಟಿರೋರು. ನಮಗೆ ಬರ್ತಾ ಬರ್ತಾ ಅಸಹ್ಯ ಆಗ್ತಾ ಇದೆ ಆ ಕೆಲವರು ನೋಡಿದ್ರೆ. ಆದ್ರೆ ಈ ಎರಡ್ ಸಾವಿರದ ಐದು ಆರಾದ್ಮೇಲೆ ಹುಟ್ಟಿರೋಂಥವ್ರಿಗೆ ಹಳೇದನ್ನ ಬ್ರಿಡ್ಜ್ ಮಾಡೋದಕ್ಕೆ ಗೊತ್ತಾಗ್ತಿಲ್ಲ ಕೃಷ್ಣಮೂರ್ತಿ ಸಾಹೇಬ್. ಆದ್ರಿಂದ ಇದು ಯಾವ ರೀತಿ ಈ ರೀತಿ ಕಾರ್ಯಕ್ರಮದಿಂದ ಆಗುತ್ತೋ ಯಾವ ರೀತಿ ಆಗ್ತದೋ ಗೊತ್ತಿಲ್ಲ. ಆದ್ರಿಂದ ಇನ್ನೊಂದು ಇಪ್ಪತ್ತು ವರ್ಷ ಮುಂದಕ್ಕೆ ಗೊತ್ತಿಲ್ಲ ಏನಾಗ್ತದೋ. ಆದ್ರಿಂದ ಈ ರೀತಿ ಕಾರ್ಯಕ್ರಮದಿಂದನಾದ್ರೂ ಕೂಡ ಮಕ್ಕಳಲ್ಲಿ ಒಂದೇನೋ ಒಂದು ನಮ್ಮ ಒಂದು ರೂಟ್ಗೆ ಏನಾರು ಒಂದು ಅಟ್ಯಾಚ್ ಆಗ್ತಾರೇನೋ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಯಾಕಂದ್ರೆ ಲಕ್ಷ್ಮಣ್ ದಾಸ್ ಅವರು ಇದ್ದಾರೆ, ಹರಿಕಥಾ ವಿದ್ವಾಂಸರು, ಅವ್ರ ಕಲೆ ನಮ್ಗೆ ಕಷ್ಟ ಕೇಳಿಸ್ಕೊಂಡಿದ್ವಿ ಮುಂದೆ. ಯಾಕಂದ್ರೆ ಅವೆಲ್ಲ ಒಂಥರ ಯುನೀಕ್ ಇರೋವಂಥದ್ದು ಪೂರ್ತಿ. ಇವೆಲ್ಲ ಯಾವ ರೀತಿ ಮುಂದಿನ ಪೀಳಿಗೆಗೆ ಉಳಿತದೆ? ಯಾಕಂದ್ರೆ ನಮ್ಮ ಹಿರಿಯರಾದಂಥ ಪುರುಷ ಪುರುಷೋತ್ತಮ ಬಿಳಿಮಲೆ ಅವರು ಸ್ಟ್ಯಾಟಿಸ್ಟಿಕ್ಸ್ ಕೊಟ್ಟರು, ನಮ್ಮ ದೇಶದಲ್ಲಿ ಎಷ್ಟು ಭಾಷೆಗಳು ಎಷ್ಟು ಎಕ್ಸ್ಟಿಂಕ್ಟ್ ಆಗಿದಾವೆ, ಇನ್ನು ಐವತ್ತು ವರ್ಷಕ್ಕೆ ಎಷ್ಟು ಹೊರಟೋಗ್ತವೆ, ಇನ್ನೂರು ವರ್ಷಕ್ಕೆ ಎಷ್ಟು ಸತ್ತೋಗ್ತವೆ, ಎಲ್ಲವನ್ನೂ ಕೂಡ ಯಾವ ರೀತಿ ನಾವು ಉಳಿಸ್ಕೋಬೇಕು ಅನ್ನೋದು ಕೇವಲ ಡಿಗ್ರಿ ತಗೊಂಡು ಸಂಬಳ ತಗೊಳೋದು ಒಂದ್ ಕಡೆ, ಆದ್ರೆ ಬರ್ತಾ ಬರ್ತಾ ನಮ್ಮ ತನವನ್ನೇ ಕಳ್ಕೊಳ್ಳೋಂಥದ್ದು ಖಂಡಿತವಾಗಿಯೂ ದೊಡ್ಡ ಒಂದು ಆಘಾತಕಾರಿ ಒಂದು ಡೆವಲಪ್ಮೆಂಟ್. ಅದನ್ನ ಹೋಗ್ಲಾಡ್ಸೋದಕ್ಕೆ ಇಂಥ ಕಾರ್ಯಕ್ರಮಗಳನ್ನ ಮಾಡಿರುವಂಥದ್ದು ಖಂಡಿತವಾಗಿಯೂ ನಮ್ಮ ಈ ಒಂದು ಪಿ ಯು ಡಿಪಾರ್ಟ್ಮೆಂಟ್ಗೆ ಸಲ್ಲುತ್ತೆ. ವಿಶೇಷವಾಗಿ ಕಾರ್ಯಕ್ರಮ ರಾಜ್ಯ ಮಟ್ಟದ ಕಾರ್ಯಕ್ರಮ ತುಮಕೂರಿನಲ್ಲಿ ಮಾಡಿದ್ದಕ್ಕೆ ನಮ್ಮ ಡಿ ಡಿ ಪಿ ಅವರವರಿಗೆ ಅವ್ರ ಟೀಮ್ಗೆ ಸಲ್ಲುತ್ತೆ. ಮತ್ತು ಇದಕ್ಕೆ ಎಫಿಷಿಯೆಂಟ್ ಆಗಿ ಮಾಡೋದಕ್ಕೆ, ಆರ್ಗನೈಸ್ ಮಾಡೋದಕ್ಕೆ ಎಲ್ಲ ನಮ್ಮ ತುಮಕೂರಿನ ಪಿ ಯು ಕಾಲೇಜ್ಗಳು ಕೂಡ ಸಪೋರ್ಟ್ ಮಾಡಿದ್ದಾರೆ. ಎಲ್ಲರಿಗೂ ಕೂಡ ಧನ್ಯವಾದ.
ಕೂಡಿರ್ತಕ್ಕಂಥ ಒಬ್ಬ ಅಪರೂಪದ ರಾಜಕಾರಣಿಗಳಂದ್ರೆ ನಮ್ಮ ಜ್ಯೋತಿ ಗಣೇಶ್ ಸಾಹೇಬರು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಅವ್ರು ಕೇಳ್ಕೊಳ್ತೇನೆ.
ಸರ್ ಸೈಡಿಂದ ಸರ್ ಸರ್ ಬನ್ನಿ ಬನ್ನಿ ಮಲ್ಯ ಸರ್ ಪಕ್ಕ ಬನ್ನಿ.
ಮಾಡಬೇಕು ಸದ್ಗ್ರಂಥಗಳ ಪಠನ, ಏಕೆಂದರೆ ಸದ್ಗ್ರಂಥಗಳನ್ನು ಬರೆದವರು ಸಜ್ಜನರೇ ಅನ್ನುವಂತಕ್ಕಂಥ ಮಾತಿದೆ. ಅದಕ್ಕೆ ವಿದ್ಯುಕ್ತವಾಗಿ ಕಾರ್ಯಕ್ರಮ ನಡೀತಾ ಇದೆ. ಸಾಹಿತಿಗಳು, ರಾಜಕಾರಣಿಗಳು ನಮ್ಮ ಕಿರು ಸನ್ಮಾನವನ್ನು ಸ್ವೀಕರಿಸಿದಂತಹ ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆ ಅವರಿಗೆ.